ನಮಸ್ಕಾರ ವೀಕ್ಷಕರೇ, ಬೆಂಗಳೂರು ನ್ಯೂಸ್ ನೈನ್ಗೆ ಸ್ವಾಗತ. ನಾನು ನೇಹಾ ನಾಟೇಕರ್. ಏಪ್ರಿಲ್ ಹದಿನೆಂಟರಂದು ನಡೆಯಲಿದೆ ಭಾರೀ ಜನಾಕ್ರೋಶದ ಆಂದೋಲನ. ಕಾಂಗ್ರೆಸ್ ಸರ್ಕಾರದ ಜನವಿರೋಧಿ ನೀತಿ ಮತ್ತು ನಿರ್ಧಾರಗಳ ವಿರುದ್ಧ ಕರ್ನಾಟಕ ಬಿಜೆಪಿ ನಡೆಸುತ್ತಿರುವ ಜನಾಕ್ರೋಶ ಜಾತ್ರೆ ಈಗ ಬೀದರ್ನಲ್ಲಿ ನಡೆಯಲಿದೆ. ರಾಜ್ಯ ಬಿಜೆಪಿ ಅಧ್ಯಕ್ಷ ಬಿವೈ ವಿಜಯೇಂದ್ರ ಅವರ ನೇತೃತ್ವದಲ್ಲಿ ವಿರೋಧ ಪಕ್ಷದ ನಾಯಕ ಆರ್ ಅಶೋಕ್, ನಾರಾಯಣಸ್ವಾಮಿ, ಮಾಜಿ ಮುಖ್ಯಮಂತ್ರಿಗಳಾದ ಜಗದೀಶ್ ಶೆಟ್ಟರ್, ಡಿವಿ ಸದಾನಂದ ಗೌಡ ಹಾಗೂ ಹಲವಾರು ಬಿಜೆಪಿ ಮುಖಂಡರು ಭಾಗವಹಿಸಲಿದ್ದಾರೆ. ಈ ಜನಾಕ್ರೋಶ ಯಾತ್ರೆಯ ವೇದಿಕೆ ಕಾರ್ಯಕ್ರಮ ಮೇ ಹದಿನೆಂಟರಂದು ಸಂಜೆ ನಾಲ್ಕು ಗಂಟೆಗೆ ಬೀದರ್ ಜಿಲ್ಲೆಯ ಗಣೇಶ್ ನಗರದಲ್ಲಿ ನಡೆಯಲಿದೆ. ನಂತರ ಅಂಬೇಡ್ಕರ್ ವೃತ್ತ, ಡಿಸಿ ಆಫೀಸ್ ಸೇರಿದಂತೆ ನಗರದಲ್ಲಿ ಮೆರವಣಿಗೆ ನಡೆಸಲಾಗುವುದು. ಇಂದು ಭಾಲ್ಕಿಯಲ್ಲಿ ನಡೆದ ಸುದ್ದಿಗೋಷ್ಠಿಯಲ್ಲಿ ಮಾಜಿ ಶಾಸಕರಾದ ಪ್ರಕಾಶ್ ಖಂಡ್ರೆ ಈ ವಿಷಯವನ್ನು ತಿಳಿಸಿದರು. ಈ ವೇಳೆ ಮಂಡಲ ಅಧ್ಯಕ್ಷ ಈರಣ್ಣ ಕಾರ್ಬಾರಿ, ಪಂಡರಿ ಮೇತ್ರೆ, ಪ್ರಧಾನ ಕಾರ್ಯದರ್ಶಿಗಳಾದ ಶೌರಾಜ್ ಪವಾರ್, ಜಿಲ್ಲಾ ಕಾರ್ಯದರ್ಶಿಗಳಾದ ಗೋವಿಂದರಾವ್ ಬಿರಾದರ್ ಹಾಗೂ ಎಸ್ಟಿ ಮೋರ್ಚಾ ಪ್ರಧಾನ ಕಾರ್ಯದರ್ಶಿ ಕೆಡಿ ಗಣೇಶ್ ಸೇರಿದಂತೆ ಹಲವು ನಾಯಕರು ಉಪಸ್ಥಿತರಿದ್ದರು.
ಇವತ್ತಿನ ದಿನ ಭಾರತೀಯ ಜನತಾ ಪಾರ್ಟಿ ಭಾಲ್ಕಿ ಮಂಡಲದ ಕಾರ್ಯಾಲಯದಲ್ಲಿ ಕಂಗ್ರಾ ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಒಂದು ಪ್ರತಿಭಟನೆ ಹಮ್ಮಿಕೊಳ್ಳಿಕ್ಕೆ ಬಿಜೆಪಿ ಪಕ್ಷ ನಿರ್ಣಯ ಮಾಡಿದೆ. ಇಡೀ ರಾಜ್ಯಾದ್ಯಂತ ನಡೀತಾ ಇದೆ. ಈ ಒಂದು ವಿಷಯದ ಕುರಿತು ಭಾಲ್ಕಿ ಕ್ಷೇತ್ರದ ನಾಯಕರು, ಮಾಜಿ ಶಾಸಕರಾದಂಥ ಸನ್ಮಾನ್ಯ ಶ್ರೀ ಪ್ರಕಾಶ್ ಖಂಡ್ರೇಜಿಯವರು ಈ ಒಂದು ಪತ್ರಿಕಾಗೋಷ್ಠಿ ಕರೆದಿರ್ತಾರೆ. ಈ ಪತ್ರಿಕಾಗೋಷ್ಠಿಯಲ್ಲಿ ಹಾಜರಿರ್ತಕ್ಕಂಥ ನಮ್ಮ ಜಿಲ್ಲಾ ಪಂಚಾಯತ್ ಭಾರತೀಯ ಜನತಾ ಪಾರ್ಟಿಯ ಜಿಲ್ಲಾ ಉಪಾಧ್ಯಕ್ಷರಾದಂಥ ಸೆಕ್ರೆಟರಿ ಗೋವಿಂದರಾವ್ ಅವರೇ ಹಾಗೂ ಎಸ್ ಟಿ ಮೋರ್ಚಾದ ಪ್ರಧಾನ ಕಾರ್ಯದರ್ಶಿ ಆದಂಥ ಕೆ ಡಿ ಗಣೇಶ್ ಅವರೇ, ಮಂಡಲ ಪ್ರಧಾನ ಕಾರ್ಯದರ್ಶಿಗಳಾದಂಥ ಪಂಡರಿ ಮೇತ್ರೆ ಹಾಗೂ ಶಾವರಾಜ್ ಅವರೇ ಮತ್ತು ಈ ಒಂದು ಪತ್ರಿಕಾಗೋಷ್ಠಿಗೆ ಆಗಮಿಸಿರ್ತಕ್ಕಂಥ ಪ್ರಿಂಟ್ ಹಾಗೂ ಎಲೆಕ್ಟ್ರಾನಿಕ್ ಮೀಡಿಯಾದ ಎಲ್ಲ ಆತ್ಮೀಯ ಸಹೋದರರೇ, ತಮ್ಮೆಲ್ಲರಿಗೂ ಕೂಡ ನಾನು ಆತ್ಮೀಯವಾಗಿ ಸ್ವಾಗತವನ್ನು ಕೋರುತ್ತೇನೆ. ವಿಷಯ ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಕಾಂಗ್ರೆಸ್ ಯಾವ ರೀತಿ ಭ್ರಷ್ಟಾಚಾರ ಮಾಡ್ತಾ ಇದೆ, ಯಾವ ರೀತಿ ಬೆಲೆ ಏರಿಕೆಯನ್ನು ಬಡವರ ಮೇಲೆ ಹೇರ್ತಾ ಇದೆ, ಮತ್ತೆ ಯಾವ ರೀತಿ ತುಷ್ಟೀಕರಣದ ರಾಜನೀತಿ ಮಾಡ್ತಾ ಇದೆ, ಗ್ಯಾರಂಟಿಗಳ ಹೆಸರ ಮೇಲೆ ಎಷ್ಟು ಕೋಟಿ ಲೂಟಿ ಮಾಡ್ತಾ ಇದೆ, ಒಂದ್ ಕಡೆ ಕೊಡೋದು ಒಂದ್ ಕಡೆ ಕಿತ್ಕೊಳ್ತಕ್ಕಂಥದ್ದು, ಜನಸಾಮಾನ್ಯರಿಗೆ ಮೋಸ ಮಾಡ್ತಿರ್ತಕ್ಕಂಥ ವಿಷಯದ ಕುರಿತು ಒಂದು ದೊಡ್ಡ ಹೋರಾಟ ಬೀದರ್ನಲ್ಲಿ ನಡೀತಾ ಇದೆ. ಆ ವಿಷಯದ ಬಗ್ಗೆ ಸವಿಸ್ತಾರವಾಗಿ ಮಾನ್ಯ ಶಾಸಕ ಮಾಜಿ ಶಾಸಕರಾದಂಥ ಹಾಗೂ ಕ್ಷೇತ್ರದ ನಾಯಕರಾದಂಥ ಸನ್ಮಾನ್ಯ ಶ್ರೀ ಪ್ರಕಾಶ್ ಖಂಡ್ರೇಜಿಯವರು ಪತ್ರಿಕಾಗೋಷ್ಠಿಯನ್ನು ಉದ್ದೇಶಿಸಿ ಮಾತಾಡಬೇಕಾಗಿ.
ಇದೇ ತಿಂಗಳು ಬರುವಂಥ ಹದಿನೆಂಟನೇ ತಾರೀಕಿಗೆ ಬೀದರ್ ಜಿಲ್ಲೆಯಲ್ಲಿ ನಮ್ಮ ರಾಜ್ಯ ಅಧ್ಯಕ್ಷರಾದಂಥ ವಿಜಯೇಂದ್ರಜಿಯವರು, ಅಪೋಸಿಷನ್ ಲೀಡರ್ ಆದಂಥ ವಿಧಾನಸಭೆಯ ಆರ್ ಅಶೋಕ್ ಅವರು, ವಿಧಾನ ಪರಿಷತ್ ಅಪೋಸಿಷನ್ ಲೀಡರ್ ಆದಂಥ ನಾರಾಯಣ ಸ್ವಾಮಿಯವರು, ಹಾಗೆ ಮಾಜಿ ಮುಖ್ಯಮಂತ್ರಿಯವರಾದಂಥ ಜಗದೀಶ್ ಶೆಟ್ಟರ್ ಅವರು, ಡಿ ವಿ ಸದಾನಂದ ಗೌಡರು ಮತ್ತು ವಿಶೇಷವಾಗಿ ಎಲ್ಲ ನಮ್ಮ ರಾಜ್ಯದ ಬಿ ಜೆ ಪಿಯ ರಾಷ್ಟ್ರೀಯ ಮತ್ತು ರಾಜ್ಯ ಪದಾಧಿಕಾರಿಗಳು, ಲೋಕಸಭಾ ರಾಜ್ಯ ಸದಸ್ಯರು, ವಿಧಾನಸಭೆ ವಿಧಾನ ಪರಿಷತ್ ಸದಸ್ಯರು, ಈ ಒಂದು ಕರ್ನಾಟಕದ ಕಾಂಗ್ರೆಸ್ ಈ ಒಂದು ಸರ್ಕಾರ ನಡೆಸ್ತಾ ಇದ್ದಂಥ ಜನವಿರೋಧಿ ಕಾರ್ಯಗಳಿಗೆ, ಜನವಿರೋಧಿ ನೀತಿಗಳಿಗೆ ಒಂದು ಜನ ಆಕ್ರೋಶ ಎನ್ನದ ಈ ಒಂದು ಯಾತ್ರೆ ವಿಜಯೇಂದ್ರ ಅವರ ನೇತೃತ್ವದಲ್ಲಿ ನಡೀತಾ ಇದೆ. ಈ ಒಂದು ಜನಾಕ್ರೋಶ ಯಾತ್ರೆ, ಸಂಘರ್ಷ ಯಾತ್ರೆ ಹದಿನೆಂಟನೇ ತಾರೀಕಿಗೆ ಬೀದರ್ ಜಿಲ್ಲೆ ಗಣೇಶ್ ಮೈದಾನಲ್ಲಿ ಸಾಯಂಕಾಲ ನಾಲ್ಕಕ್ಕೆ ಅಲ್ಲಿ ಎಲ್ಲರೂ ಏನದ ಆ ವೇದಿಕೆ ಮುಖಾಂತರ ಮಾತಾಡಿ ಅಲ್ಲಿಂದ D C office, Ambedkar circle ಈ ಥರ ಒಂದು ದೊಡ್ಡ ಮೆರವಣಿಗೆ ಸರ್ಕಾರ ವಿರುದ್ಧ ನಡೀತಾ ಇದೆ. ಈ ಒಂದು ಕಾರ್ಯಕ್ರಮಕ್ಕೆ ಭಾಲ್ಕಿಯಿಂದ ಹೆಚ್ಚಿನ ಹೆಚ್ಚಿನ ಸಂಖ್ಯೆಯಲ್ಲಿ ಎಲ್ಲ ಮಹಾಶಕ್ತಿ ಕೇಂದ್ರ ಇಂದ ಆ ಒಂದು ವ್ಯಾಪ್ತಿಯಲ್ಲಿ ಬರೋಂಥ ಎಲ್ಲ ಏನದ ಈ ಕಾಂಗ್ರೆಸ್ ಸರ್ಕಾರ ವಿರುದ್ಧ ನಮ್ಮದೆಲ್ಲ ಕಾರ್ಯಕರ್ತರು, ಪದಾಧಿಕಾರಿಗಳು ಮತ್ತು ವಿಶೇಷವಾಗಿ ಜನರು ಬರಬೇಕಂತ ನಿಮ್ಮ ಮುಖಾಂತರ ನಾನು ವಿನಂತಿ ಮಾಡ್ತಾ ಇದ್ದೇನೆ. ಅಷ್ಟೇ ಅಲ್ಲ, ನಮ್ಮದು ಈ ವಿನಂತಿಗೆ ತಾವು ಸದಾ ನಮಗೆ ಸಹಕಾರ ಕೊಟ್ಟಿರಿ, ಇವಾಗೂ ತಾವು ಕೊಡ್ತೀರಿ. ನಿಮ್ಮ ಸಹಕಾರದಿಂದ ನಮ್ಮ ಕಾರ್ಯ ನಮ್ಮ ಕಾರ್ಯಕ್ರಮ ಯಶಸ್ವಿ ಆಗಬೇಕು, ಆಗ್ತಾ ಇದೆ. ಮತ್ತು ಜನರನ್ನು ಏನದ ಹೆಚ್ಚಿನ ಸಂಖ್ಯೆಯಲ್ಲಿ ಮಾಹಿತಿ ಸಿಗಬೇಕಾದ್ರೆ ಪತ್ರಿಕೆ ಮುಖಾಂತರ, ಎಲೆಕ್ಟ್ರಾನಿಕ್, ಸೋಷಿಯಲ್ ಮೀಡಿಯಾ ಮುಖಾಂತರ ಇವತ್ತು ಜನರಿಗೆಲ್ಲ ವಿಶೇಷ ತಿಳಿತಾ ಇದೆ. ಆ ವಿಷಯ ತಿಳಿಸ್ಬೇಕು. ಯಾಕಂದ್ರೆ ಇವತ್ತು ಸರ್ಕಾರ ಎರಡು ವರ್ಷ ಏನದ ಕಾಂಗ್ರೆಸ್ ಸರ್ಕಾರ ಮುಗಿಲಕ್ಕೆ ಬರ್ತಾ ಇದೆ. ಸರ್ಕಾರ ಇವತ್ತು ಯಾವ ಥರ ನಡೆಸ್ತಾ ಇದ್ದಾರಂದ್ರೆ ಗ್ಯಾರಂಟಿ ಅಂತ ಹೇಳಿ ಗ್ಯಾರಂಟಿ ಏನದ ಹೆಸರಿನಲ್ಲಿ ಹಣ ಏನದ ಕೂಡಿಸಿ ಈ ಕಡೆ ಗ್ಯಾರಂಟಿನೂ ಪೂರ್ಣ ಆಗ್ತಾ ಇಲ್ಲ. ಅದೇ ಹಣ ಇವತ್ತೇನದ ರಾಜ್ಯ ಸರ್ಕಾರ ಕಾಂಗ್ರೆಸ್ದು ಆ ಹಣ ದುರುಪಯೋಗ ಮಾಡ್ಕೋತಾ ಇದ್ದಾರ, ಲೂಟಿ ಹೊಡಿತಾ ಇದ್ದಾರ. ಇವತ್ತು ವಿಶೇಷವಾಗಿ ಹೇಳ್ಬೇಕಾದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೊಟ್ಟಂಥ ಒಂದು ತತ್ವ, ಸಿದ್ಧಾಂತ, ಸಂವಿಧಾನ ಅದು ಗಾಳಿ ತೂರಿ ಇವತ್ತು ಕರ್ನಾಟಕದಲ್ಲಿ ಕಾಂಗ್ರೆಸ್ ಸರ್ಕಾರ ನಡೆಸ್ತಾ ಇದ್ದಾರೆ. ಕಾಂಗ್ರೆಸ್ನವ್ರಿಗೆ ಯಾವುದೋ ನೈತಿಕ ಒಂದು ನೈತಿಕತೆ ಇಲ್ಲ. ಕಿ ಬಾಬಾ ಸಾಹೇಬ್ ಹೆಸರು ತಗೊಳಕ್ಕೂ ಅವ್ರ ಬಳಿ ಯಾವುದೋ ನೈತಿಕತೆ ಇಲ್ಲ. ಬಾಬಾ ಸಾಹೇಬ್ ಫೋಟೋ ಹಚ್ಕೊಂಡು ಅನ್ನೋದ ಅವ್ರ ಮೆರವಣಿಗೆ ತೆಗ್ಲಕ್ಕೂ ಅವ್ರ ನೈತಿಕತೆ ಇಲ್ಲ. S C S T budget ಇಪ್ಪತ್ತೈದು ಸಾವಿರ ಕೋಟಿಯನ್ನು ಇವತ್ತೇನದ ಅವರು ಆ ಎಸ್ ಸಿ ಎಸ್ ಟಿ ಏನೋ ಯೋಜನೆ ತರಲಾರ್ದೆ ಎಕಡೋ ಏನದ ಅದು ಲೂಟಿ ಮಾಡಿ ಅದಕ್ಕೆ ಗ್ಯಾರಂಟಿ ಏನದ ನಾವು ಹಣ ಖರ್ಚು ಮಾಡ್ತಾ ಇದ್ದೇವೆ ಅಂತ ಹೇಳ್ತಾ ಇದ್ದಾರೆ. ಈ ಕಡೆ ಗ್ಯಾರಂಟಿ ಹೆಸರಿನಲ್ಲಿ ಹಣ ಏನದ ಈ ಕಡೆ ಏನೋ ದುರುಪಯೋಗ ಆಗ್ತಾ ಇದೆ. ಆ ಕಡೆ ಎಸ್ ಸಿ ಎಸ್ ಟಿ ಏನದ ಇಪ್ಪತ್ತೈದು ಸಾವಿರ ಕೋಟಿ ಏನದ ಅದನ್ನು ಏನದ ಆ ಆ ಒಂದು ಎಸ್ ಸಿ ಎಸ್ ಟಿ ಜನರಿಗೆ ಏನ ಕೊಡ್ಲಾರ್ದಂಗೆ ಅಲ್ಲೂ ಏನದ ಅವ್ರಿಗೆ ಏನದ ಅನ್ಯಾಯ ಮಾಡ್ತಾ ಇದ್ದಾರೆ. ಇಂಥ ಒಂದು ಜನವಿರೋಧಿ ಸರ್ಕಾರ ಕರ್ನಾಟಕದಲ್ಲಿ ನಡೀತಾ ಇದೆ. ಅಷ್ಟೇ ಇಲ್ಲ, ಇವತ್ತು ಒಂದೊಂದು ಬೋರ್ಡ್ನಲ್ಲಿ ಒಂದು ನೂರ ಎಂಬತ್ತೇಳು ಕೋಟಿ ಏನದ ನಮ್ಮದು ನಾಗಾಪುರ್ ಚೇರ್ಮನ್ ಇದ್ದರದು ಈಗ ವಾಲ್ಮೀಕಿ ಬೋರ್ಡು ಸೀದಾ ಸೀದಾ ಹೌಸ್ನಲ್ಲಿ ಒಪ್ಕೊಂಡ್ರು, ಇಲ್ಲ ನೂರ ಎಂಬತ್ತೇಳು ಕೋಟಿ ಇಲ್ಲ, ಅದು ಎಂಬತ್ತೇಳು ಕೋಟಿ ಇದೆ ಅಂತ ಮುಖ್ಯಮಂತ್ರಿಯವರು. ಇಂಥವೆಲ್ಲ ಏನದ ಇವತ್ತ ಜನರಿಗೆ ಏನದ ಸಿಗಂಥ ಯೋಜನೆಗಳ ಹಣ ಏನದ ಕೊಡ್ಲಾರ್ದೆ ಕಾಂಗ್ರೆಸ್ದವ್ರು ಮೆರಿತಾ ಇದ್ದಾರೆ. ಜನರಿಗೆ ಗುರುತಾಗ್ತಾ ಇದೆ. ಇವತ್ತ ವಿಶೇಷವಾಗಿ ಈ ಮುಸ್ಲಿಮ್ರಿಗೆ ವಿಶೇಷವಾಗಿ ಏನದ ಸವಲತ್ತುಗಳು ಕೊಡೋಕೆ ಕಾರಣ ಏನಂದ್ರೆ, ಮುಸ್ಲಿಮ್ರಿಗೂ ಕೊಡೋರಿಲ್ಲ. ಮುಸ್ಲಿಂ ಹೆಸರಲ್ಲಿ ಬಜೆಟ್ ತೆಗೆದಿಕ್ತಾರ. ಆ ಬಜೆಟ್ ಮತ್ತೆ ಈಗ ಎಸ್ ಸಿ ಎಸ್ ಟಿ ಹೆಂಗೆ ದುರುಪಯೋಗ ಮಾಡ್ಕೊಂಡ್ರೆ ಹಣ, ಅದೇ ಥರ ದುರುಪಯೋಗ ಮಾಡ್ಕೊಳ್ಳೋಕೆ ಇದೊಂದು ಮತ್ತೊಂದು ಹೊಸ ಏನದ ಒಂದು ದಾರಿ ಹುಡ್ಕಂಥ ಕೆಲಸ ಇವತ್ತು ಮಾಡ್ತಾ ಇದ್ದಾರೆ ಕಾಂಗ್ರೆಸ್ನವರು. ಈ ಒಂದು ಜನ ವಿರೋಧಿ ನೀತಿಗ ಪ್ರತಿ ಜಿಲ್ಲೆಗೆ ಏನದ ನಮ್ಮ ನಾಯಕರು ಬರ್ತಾ ಇದ್ದಾರೆ. ನಮ್ಮದೆಲ್ಲ ಬಿ ಜೆ ಪಿ ಏನದ ರಾಷ್ಟ್ರೀಯ ಮತ್ತು ರಾಜ್ಯ ನಾಯಕರು ಈ ಒಂದು ಜನಾಕ್ರೋಶ ಕಾರ್ಯಕ್ರಮಕ್ಕೆ ತಮ್ಮದೆಲ್ಲ ಏನೋ ಸಹಕಾರ ಕೊಡ್ಬೇಕಂತ ನಾನು ತಮ್ಮ ತಮ್ಮ ಮುಖಾಂತರ ವಿನಂತಿ ಮಾಡ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.